ಹಲೋ ಎವ್ರಿವಾನ್, ಇವತ್ತಿನ ರೆಸಿಪಿ ರವೆ ಉಂಡೆ. ಎರಡ್ ತರ ನಾನು ರವೆ ಉಂಡೆನ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿ ಯಾರ್ ಬೇಕಾದ್ರೂ ಮಾಡ್ಬೋದಂತ ರವೆ ಉಂಡೆನ ಇವತ್ತು ಮಾಡೋಣ ಬನ್ನಿ.
ಎರಡು ರೀತಿ ರವೆ ಉಂಡೆನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕೆಲವ್ರಿಗೆ ನೋಡಿ ಈ ಥರ ಒಂದು ರವೆಯಿಂದ ಮಾಡಿರ್ತಕ್ಕಂಥ ರವೆ ಉಂಡೆ ತುಂಬಾನೇ ಚೆನ್ನಾಗಿದೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ತುಪ್ಪ ಎಲ್ಲ ಬಳಸಿರ್ತೀವಿ. ನಿಮಗೆ ಎಣ್ಣೆ ತುಪ್ಪ ಏನು ಬಳಸೋದು ಬೇಡಪ್ಪ, ಆದರೆ ಸ್ವೀಟ್ ತಿನ್ನಬೇಕು ಅಂತ ಅನ್ನೋರಿಗೆ ಇಲ್ಲಿ ನಾನು ಅವಲಕ್ಕಿಯಿಂದ ಆರೋಗ್ಯಕರವಾದ ರವೆ ಉಂಡೆನ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿದೆ ಸ್ನೇಹಿತರೆ, ಖಂಡಿತವಾಗ್ಲೂ ನೀವು ಟ್ರೈ ಮಾಡ್ಬೋದು. ಇದರಲ್ಲಿ ಬಳಸಿರ್ತಕ್ಕಂಥ ಡ್ರೈ ಫ್ರೂಟ್ಸ್ ಆಗಲಿ, ಇನ್ನು ಸಕ್ಕರೆ ಕೂಡ ನಾನು ಇದರಲ್ಲಿ ಬಳಸಿಲ್ಲ, ಬೆಲ್ಲದಿಂದ ಅವಲಕ್ಕಿನ ಯೂಸ್ ಮಾಡಿಕೊಂಡು ಮಾಡಿರ್ತಕ್ಕಂಥದ್ದು ತುಂಬಾನೇ ಟೇಸ್ಟಿಯಾಗಿದೆ. ಇದರಲ್ಲಿ ನಾನು ಅಂದರೆ ಇದರಲ್ಲಿ ರವೆನ ಯೂಸ್ ಮಾಡಿ ಸಕ್ಕರೆನ ಯೂಸ್ ಮಾಡಿದ್ದೀನಿ. ನಿಮಗೆ ಬೇಡ, ಆರೋಗ್ಯಕರವಾಗಿರಬೇಕು ಮತ್ತೆ ಟೇಸ್ಟಿ ಆಗಿರ್ಬೇಕಂದ್ರೆ ನೀವು ಖಂಡಿತವಾಗ್ಲೂ ಇದಕ್ಕೆ ಶಿಫ್ಟ್ ಆಗ್ಬೋದು. ಎರಡನ್ನೂ ಕೂಡ ನೋಡಿ ಏನು ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಪ್ಲೀಸ್ ಹೊಸಬರಾಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ತುಂಬಾನೇ ಟೇಸ್ಟಿಯಾಗಿದೆ.
ನನಗೆ ಯಾವ್ದಾದ್ರು ಹಬ್ಬ ಬಂತು ಅಂತಂದ್ರೆ ಟಕ್ ಅಂತ ನೆನಪಾಗುವಂಥದ್ದು ರವೆ ಉಂಡೆ. ಯಾಕಂದ್ರೆ ಚೆನ್ನಾಗೂ ಇರುತ್ತೆ ಮತ್ತೆ ಬೇಗನೂ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪನೇ ಮಾಡಿ ಟ್ರೈ ಮಾಡ್ತೀನಿ. ಬನ್ನಿ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ.
ಈಗ ನಾನಿಲ್ಲಿ ಬಾಂಬೆ ರವೆ ಮತ್ತು ಚಿರೋಟಿ ರವೆ, ಬಾಂಬೆ ರವೆನ ನಾನು ಅರ್ಧ ಬೌಲಷ್ಟು ಬಳಸಿದ್ದೀನಿ, ಚಿರೋಟಿ ರವೆನ ಒಂದು ಬೌಲಷ್ಟು ನಾನಿಲ್ಲಿ ಬಳಸಿದ್ದೀನಿ. ನೋಡಿ, ಇದು ಬಾಂಬೆ ರವೆ, ಇದು ಚಿರೋಟಿ ರವೆ. ನೀವು ಅಕಸ್ಮಾತ್ ಚಿರೋಟಿ ರವೆ ನಿಮ್ಮಲ್ಲಿ ಇಲ್ಲ ಅನ್ನೋರು ನೀವು ಮಿಕ್ಸಿಗೆ ಹಾಕಿ ಬಾಂಬೆ ರವೆನೇ ಒಂದ್ಸಲ ಗ್ರೈಂಡ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಡೆಸಿಗ್ನೇಟೆಡ್ ಕೊಕೊನೆಟ್ ಮಾಡೋದಕ್ಕೆ ಕೊಕೊನೆಟ್ ಪೌಡ್ರು ತರ್ತೀವಲ್ಲ, ಅದನ್ನ ಯಾಕೆ ತರಬೇಕು, ಮನೇಲೇ ಮಾಡ್ಕೊಳ್ಬೋದು. ಕೊಬ್ಬರಿ ಇಲ್ಲಿರುವಂಥ ಕಪ್ಪು ಒಂದು ಭಾಗನ ತೆಗೆದು ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೊಂಡ್ರೆ ಸೂಪರ್ ಆಗಿರುವಂಥ ಡೆಸಿಗ್ನೇಟೆಡ್ ಕೊಕೊನೆಟ್ ಪೌಡ್ರು ರೆಡಿ ಆಗುತ್ತೆ ಸ್ನೇಹಿತರೆ. ಫಸ್ಟು ನಾನು ಬಾಂಬೆ ರವೆನ ಈ ಥರ ಹುರ್ಕೊಳ್ತಾ ಇದ್ದೀನಿ. ಏಕೆಂದರೆ ಒಂದೊಂದು ಬ್ರ್ಯಾಂಡು ಒಂದೊಂದು ಥರ ಬರುತ್ತೆ ಬಾಂಬೆ ರವೆ. ಬಾಂಬೆ ರವೆ ಅಂದರೆ ಯಾವುದೂ ಇಲ್ಲ ಸ್ನೇಹಿತರೆ, ಮೀಡಿಯಂ ರವೆನೇ. ಮೀಡಿಯಂ ರವೆ ಒಂದೊಂದು ಬ್ರ್ಯಾಂಡಲ್ಲಿ ಒಂದೊಂದು ಥರ ಬರುತ್ತೆ. ಮುಂಚೆ ಎಲ್ಲ ನಾವು ರವೆ ಉಂಡೆ ಮಾಡಬೇಕಾದ್ರೆ ಮೀಡಿಯಂ ರವೆಲೇ ಮಾಡಿದ್ರೆ ತುಂಬ ಚೆನ್ನಾಗಿ ಬರೋದು. ಈಗ ಅದು ಒಂದು ಒಂದೊಂದು ರವೆ ದಪ್ಪ ಇರುತ್ತೆ, ಒಂದೊಂದು ರವೆ ತುಂಬ ಸಣ್ಣ ಬರುತ್ತೆ. ಹಾಗಾಗಿ ಎರಡನ್ನೂ ಕೂಡ ನಾನಿಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಈ ಥರ ಫಸ್ಟು ನಾನು ಮೀಡಿಯಂ ರವೆನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಏಕೆಂದರೆ ಅದು ಸ್ವಲ್ಪ ಇದಕ್ಕೆ ಹೋಲಿಸಿದ್ರೆ ಅಂದರೆ ಚಿರೋಟಿ ರವೆ ಮತ್ತು ಬಾಂಬೆ ರವೆ, ಚಿರೋಟಿ ರವೆ ತುಂಬ ಸಣ್ಣ ಇರುತ್ತಲ್ವ, ಹಾಗಾಗಿ ಬೇಗ ಸೀದೋಗ್ಬಿಡುತ್ತೆ. ಎರಡನ್ನೂ ಕೂಡ ಫಸ್ಟ್ ಅದನ್ನು ಹುರ್ಕೊಂಡು ಆಮೇಲೆ ಇದನ್ನ ಹಾಕಿ ಚೆನ್ನಾಗಿ ನಾವು ಒಂಥರ ಎಲ್ಲ ಹರಳಬೇಕು, ಅವಲ್ ಥರ ಆಗಬೇಕು, ಆ ಥರ ನಾವು ಹುರ್ಕೊಳ್ಬೇಕಾಗುತ್ತೆ. ಇದಕ್ಕೆ ಇವಾಗ ಒಂದು ಸ್ಪೂನಷ್ಟು ತುಪ್ಪ ಹಾಕೊಳ್ಳೋಣ. ತುಪ್ಪ ಹಾಕೊಂಡು ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಹುರಿದಿದ್ದಾಯಿತು. ಇವಾಗ ಇನ್ನೊಂದು ಸ್ಪೂನಷ್ಟು ತುಪ್ಪ ಹಾಕೊಂಡು ಮತ್ತೆ ನಾವು ಹುರ್ಕೊಳ್ಬೇಕಾಗುತ್ತೆ. ಎಲ್ಲ ಇದು ಹುರಿಯೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ. ಈ ಥರ ಹುರಿದಿದ್ದಾಯಿತು. ಈಗ ನಾನಿಲ್ಲಿ ಡೆಸಿಗ್ನೇಟ್ ಕೊಕೊನೆಟ್ ಪೌಡರ್ ಅಂತ ಹೇಳಿದ್ನಲ್ವಾ, ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಸ್ನೇಹಿತರೆ, ನೀವು ಅಂಗಡಿಲಿ ತಂದರೆ ಯಾವತ್ತೋ ಮಾಡಿರ್ತಾರೆ, ಅದೇನು ಗೊತ್ತಾಗಲ್ಲ ನಮಗೆ. ನಿಮ್ಮಲ್ಲಿ ಕೊಬ್ಬರಿ ಇದ್ರೆ ಖಂಡಿತವಾಗ್ಲೂ ನೀವು ಮಾಡಿ ನೋಡಿ. ಇವಾಗ ನಾನು ಅದನ್ನು ಪೌಡ್ರನ್ನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಹುರ್ಕೊಂಡಿರಬೇಕು. ಇವಾಗ ನಾನು ಕೊಬ್ಬರಿನ ಹಾಕೊಂಡು ಸ್ವಲ್ಪ ನಾನು ಮಿಕ್ಸ್ಕೊಳ್ತೀನಿ. ಅದನ್ನು ಏಕೆಂದರೆ ಮುಂದೆ ನಿಮಗೆ ತೋರಿಸ್ತೀನಿ. ಈ ಥರ ಹಾಕಿ ಆ ಕೊಬ್ಬರಿಲಿ ಕೊಬ್ಬರಿ ಈ ರವೆ ಜೊತೆ ಚೆನ್ನಾಗಿ ಬೆರ್ತೋಗ್ಬೇಕು, ಆ ಥರ ನಾನು ಹುರ್ಕೊಳ್ತೀನಿ. ನೋಡಿ, ಆ ಕೊಬ್ಬರಿ ಘಮ ತುಂಬ ಚೆನ್ನಾಗಿರುತ್ತೆ ಕೊಬ್ಬರಿ ಬಳಸೋದ್ರಿಂದ. ಅಥವಾ ನೀವು ಗ್ರೇಟರಲ್ಲಿ ಅದನ್ನು ತುರ್ದ್ಬಿಟ್ಟು ಬೇಕಾದರೂ ಹಾಕೊಳ್ಬೋದು. ನೋಡಿ, ಈ ಥರ ಹುರಿದಿದ್ದಾಯಿತು. ಈಗ ನಾನು ಸಕ್ಕರೆನ ನಾನಿಲ್ಲಿ ಒಂದೂವರೆ ಬೌಲಷ್ಟು ಎಲ್ಲಾನು ಚಿರೋಟಿ ರವೆ ಮತ್ತು ಬಾಂಬೆ ರವೆ ಎರಡನ್ನೂ ಸೇರಿ ಒಂದೂವರೆ ಬೌಲಷ್ಟು ಬಳಸಿದ್ದೀನಿ. ನಾನಿಲ್ಲಿ ಸಕ್ಕರೆನ ಒಂದು ಮುಕ್ಕಾಲು ಬೌಲಷ್ಟು ಬಳಸಿದ್ರೆ ಕರೆಕ್ಟಾಗಿ ಆಗುತ್ತೆ. ಎರಡು ಏಲಕ್ಕಿನ ಬಳಸಿದ್ದೀನಿ. ನೋಡಿ, ನುಣ್ಣಗೆ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಇದು ಒಂದು ಮುಕ್ಕಾಲು ಬೌಲಷ್ಟು ನಾವು ಸಕ್ಕರೆನ ಬಳಸಿದ್ರೆ ಕರೆಕ್ಟಾಗಿ ಆಗುತ್ತೆ ಸ್ನೇಹಿತರೆ. ಜಾಸ್ತಿ ಸಿಹಿನೇ ಒಂದ್ಸಲ, ಜಾಸ್ತಿ ಸಪ್ಪೆನೂ ಒಂದ್ಸಲ ಕರೆಕ್ಟಾಗಿ ರವೆ ಉಂಡೆಲಿ ಈ ಒಂದು ಪೌಡ್ರ್ ಮಾಡಿ ಹಾಕಿರೋದ್ರಿಂದ ಈ ಒಂದು ರವೆ ಬಿಸಿ ಇರುತ್ತಲ್ವ, ಆ ಬಿಸಿಗೆನೆ ಆ ರವೆ ಒಂಥರ ಮೆಲ್ಟ್ ಆದಂಗೆ ಆಗುತ್ತೆ. ತುಂಬ ನೀರು ನೀರೇನು ಬಿಟ್ಕೊಳ್ಳಲ್ಲ, ಆ ರವೆಗೆ ಅಂಟ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಪೌಡ್ರ್ ಮಾಡಿ ಹಾಕಿರೋದು. ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಳ್ಳಿ. ಅದು ಇವಾಗ ಏನು ಮಾಡ್ಬೇಕಂದ್ರೆ ನೀವು ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕು, ಇಲ್ಲ ಅಂದರೆ ತಳ ಹಿಡಿಯೋ ಸಾಧ್ಯತೆ ಇರುತ್ತೆ.
ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಚೆನ್ನಾಗಿ ಸಕ್ಕರೆ ರವೆಗೆ ಅಂಟ್ಕೊಳ್ಳೋ ಥರ ಚೆನ್ನಾಗಿ ಹುರ್ಕೊಳ್ಳಿ. ಈಗ ನಾನು ಒಂದು ಪಕ್ಕದಲ್ಲಿ ಕಾಯೋದಕ್ಕೆ ಇಟ್ಕೊಂಡಿದ್ದೆ ಅಲ್ಲ, ಅಂದರೆ ಬೆಚ್ಚಗಾಗಿದೆ. ಇವಾಗ ಸ್ವಲ್ಪನೇ ಒಂದು ಚಿಕ್ಕ ಲೋಟದಲ್ಲಿ ಅರ್ಧ ಲೋಟದಷ್ಟು ನಾನಿಲ್ಲಿ ಫಸ್ಟು ನಾನು ಹಾಲನ್ನ ಬಳಸಿದ್ದೀನಿ. ಈಗ ಮತ್ತೆ ನಾನು ಒಂದು ಅರ್ಧದಷ್ಟು ನಾನು ಮತ್ತೆ ಟೋಟಲ್ ನಾನಿಲ್ಲಿ ಬಳಸಿರೋ ಚಿಕ್ಕ ಲೋಟದಲ್ಲಿ ಒಂದು ಲೋಟದಷ್ಟು ಹಾಲನ್ನ ಹಾಕಿದ್ದೀನಿ. ಇವಾಗ ಮತ್ತೆ ನಾನು ಮುಚ್ಚಿಡ್ತಾ ಇದ್ದೀನಿ. ಮುಚ್ಚಿಟ್ಟು ಡ್ರೈ ಫ್ರೂಟ್ಸ್ ಎಲ್ಲ ಅಂದರೆ ಫ್ರೈ ಮಾಡ್ಕೋಬೇಕಲ್ವಾ. ಈಗ ದ್ರಾಕ್ಷಿ ಗೋಡಂಬಿನ ಫಸ್ಟು ನಾನು ಫ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನಾವು ದ್ರಾಕ್ಷಿ ನಿಮ್ಮ ಮನೇಲಿ ಏನಿದೆ ಅಂದರೆ ಪಿಸ್ತಾ ಇರ್ಬೋದು, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಯಾವ್ದು ಬೇಕಾದರೂ ಹಾಕೊಳ್ಬೋದು. ನಾನಿಲ್ಲಿ ಫಸ್ಟು ಗೋಡಂಬಿ ಬಾದಾಮಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನಾವು ಅದೇ ಬಿಸಿನಲ್ಲಿ ದ್ರಾಕ್ಷಿನ ಫ್ರೈ ಮಾಡ್ಕೊಳ್ಬೋದು. ನೋಡಿ, ಇಷ್ಟ ಆದರೆ ಆಯಿತು. ಇವಾಗ ಇದೇ ಬಿಸಿನಲ್ಲಿ ನಾನು ದ್ರಾಕ್ಷಿನೂ ಕೂಡ ಹಾಕೊಂಡಿದ್ದೀನಿ. ಇವಾಗ ಎರಡು ನಿಮಿಷ ಆಗಿದೆ, ಇದು ಕೂಲಾಗಕ್ಕೆ ಬಿಟ್ಟಿದ್ದೆ. ಇವಾಗ ನಾವು ದ್ರಾಕ್ಷಿ ಗೋಡಂಬಿನ ಸೈಡ್ಗೆ ಹಾಕೊಳ್ಳೋಣ. ಸೈಡ್ಗೆ ಹಾಕೊಂಡು ನಿಮಗೆ ಇದರಲ್ಲೂ ಒಂದು ಟಿಪ್ಸ್ನ ನಿಮಗೆ ಶೇರ್ ಮಾಡ್ತೀನಿ. ಎಲ್ಲ ಒಂದು ಡ್ರೈ ಫ್ರೂಟ್ಸು ಒಂದು ಒಂದೊಂದ್ಸಲಿ ಏನಾಗುತ್ತೆ, ಒಂದೊಂದಕ್ಕೇ ಒಂದೊಂದು ಉಂಡೆಗೆ ಜಾಸ್ತಿ ಡ್ರೈ ಫ್ರೂಟ್ಸು ಸೇರ್ಕೊಂಡ್ಬಿಡುತ್ತೆ. ಹಂಗಾಗಬಾರ್ದು ಅಂದರೆ ಈ ಟಿಪ್ಸ್ನ ಫಾಲೋ ಮಾಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ. ಇವಾಗ ಅರಳ್ಕೊಂಡಿದೆ, ಅದು ಹಾಲು ಹಾಕಿದೀವಲ್ವಾ, ಎಲ್ಲ ಕೂಡ ರವೆ ಅರಳ್ಕೊಂಡಿದೆ. ಇವಾಗ ನಾವು ಸೈಡ್ಗೆ ಡ್ರೈ ಫ್ರೂಟ್ಸ್ನ ಹಾಕೊಳ್ಳೋಣ. ಹಾಕೊಂಡು ಉಂಡೆ ಕಟ್ಟಬೇಕಾದ್ರೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಉಂಡೆಗಳಿಗೂ ಈಕ್ವಲ್ ಆಗಿ ಡ್ರೈ ಫ್ರೂಟ್ಸು ಸೇರುತ್ತೆ ಸ್ನೇಹಿತರೆ. ಈ ಥರ ಮಾಡ್ಕೊಳ್ಳೋದ್ರಿಂದ ನೋಡಿ, ಈ ಥರ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಡ್ರೈ ಫ್ರೂಟ್ಸು ಕೂಡ ಈ ಒಂದು ಲಡ್ಡುನಲ್ಲಿ ಇದೆ ನೋಡಿ. ಈ ಥರ ಕೂಡ ಮಾಡ್ಕೊಳ್ಬೋದು. ಅಥವಾ ನಿಮಗೆ ಬೇಡ ಅನ್ನೋರು ಒಟ್ಟಿಗೆನೆ ಹಾಕಿ ಎಲ್ಲನೂ ಕೂಡ ಚೆನ್ನಾಗಿ ಕಲಿಸ್ಬಿಟ್ಟು ಉಂಡೆಗಳನ್ನ ಮಾಡ್ಕೊಳ್ಬೋದು. ಇವಾಗ ಬನ್ನಿ, ಈ ಒಂದು ಪೌಡ್ರನ್ನ ನಾನು ಉಳಿಸ್ಕೊಂಡಿದ್ನಲ್ವಾ, ಅದನ್ನು ಹೇಳ್ತೀನಿ ಅಂತ ಹೇಳಿದ್ನಲ್ವಾ, ಈ ಥರ ಆ ಲಡ್ಡುಗೆ ಮೇಲ್ಗಡೆಯಿಂದ ಈ ಥರ ಮಾಡಿದ್ರೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ರುಚಿ ಕೂಡ ಅಷ್ಟೇ ಅದ್ಭುತವಾಗಿದೆ ಸ್ನೇಹಿತರೆ. ಆ ಮೇಲ್ಗಡೆಯಿಂದ ಆ ಕೊಬ್ಬರಿನ ನಾವು ಈ ಥರ ಮ್ಯಾರಿನೇಟ್ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಈ ಉಂಡೆಗಳನ್ನ ಮಾಡ್ಕೊಳ್ಬೋದು ನೋಡಿ. ಈ ಥರ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ಅಂದರೆ ಸ್ನೇಹಿತರೆ, ಒಂದು ಹತ್ತು ನಿಮಿಷ ಟೈಮ್ ಇದ್ರೆ ಸಾಕು. ಆರಾಮಾಗಿ ಯಾವುದೇ ಒಂದು ಪೂಜೆ ಮಾಡ್ತೀರಾ, ನಿಮ್ಗೆ ಒಂದು ಹತ್ತು ನಿಮಿಷ ಟೈಮ್ ಇದೆ ಅನ್ಬೇಕಾದ್ರೆ ನೈವೇದ್ಯಕ್ಕೆ ಅಂತ ಈ ಒಂದು ಪದಾರ್ಥಗಳನ್ನ ಮಾಡ್ಕೊಳ್ಳಿ. ತುಂಬ ಸಿಂಪಲ್ ಆಗಿ ಮಾಡ್ಕೊಳ್ಬೋದು ನೋಡಿ. ಎಷ್ಟು ಸಖತ್ತಾಗಿದೆ ಅಲ್ವಾ. ನಿಮಗೂ ನೋಡ್ತಾ ಇದ್ರೆ ತಿನ್ಬೇಕು ಅನ್ಸ್ತಾ ಇದೆಯಾ? ಖಂಡಿತವಾಗ್ಲೂ ಟ್ರೈ ಮಾಡಿ ಸ್ನೇಹಿತರೆ. ಐದರಿಂದ ಹತ್ತು ನಿಮಿಷ ಸಾಕು. ಎಲ್ಲ ಮನೇಲಿರುವ ಪದಾರ್ಥಗಳನ್ನೇ ಬಳಸ್ಕೊಂಡಿದ್ದೀವಿ. ಈ ಥರ ಇದು ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ಅದು ಫಸ್ಟ್ ಮಾಡಿದ್ದು ನಾನು ಪುಟ್ಟ ಸೈಜಲ್ಲಿ ಮಾಡಿದ್ದೆ ನೋಡಿ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ಅಷ್ಟೇ ಅಮೇಸಿಂಗ್ ಆಗಿದೆ ಸ್ನೇಹಿತರೆ. ಈ ಥರ ಎಲ್ಲನೂ ಕೂಡ ಎಲ್ಲ ರವೆ ಉಂಡೆಗಳನ್ನು ಕೂಡ ನಾನು ಇದೇ ಥರನೇ ಮಾಡ್ಕೊಳ್ತೀನಿ. ತುಂಬ ಈಸಿ ಮೆಥಡಲ್ಲಿ ಮಾಡಿರ್ತಕ್ಕಂಥ ರವೆ ಉಂಡೆ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಇಷ್ಟ ಆದರೆ ನಿಮಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ರೆಡಿ ಆಯಿತು. ಇಷ್ಟೇ. ಇನ್ನು ಎಲ್ಲ ಉಂಡೆಗಳನ್ನು ಕೂಡ ಇವಾಗ ಎಲ್ಲ ಒಂದು ಡ್ರೈ ಫ್ರೂಟ್ಸ್ನು ಕೂಡ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಕಟ್ಕೊಳ್ಳೋಣ. ನಿಮಗೆ ತೋರ್ಸೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಈ ಥರ ಸಪ್ರೇಟ್ ಇಟ್ಕೊಂಡು ಇದು ಮಾಡಿದೆ. ಇವಾಗ ಈ ಎಲ್ಲ ಉಂಡೆಗಳನ್ನು ಕೂಡ ಇದ್ರೊಳಗಡೆ ಹಾಕಿ ಉಂಡೆಗಳನ್ನ ಕಟ್ಕೊಳ್ಳೋಣ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ಕೊಳ್ಬೇಕು ಕಟ್ಕೊಳ್ಬೋದು. ಇಲ್ಲಿ ತೋರಿಸಿರ್ತಕ್ಕಂಥ ಎರಡೂ ರವೆ ಉಂಡೆಗಳು ಅದ್ಭುತವಾಗಿದೆ ಸ್ನೇಹಿತರೆ. ನೀವು ಕರೆಕ್ಟಾಗಿ ಮಾಡ್ಕೊಂಡ್ರೆ ತುಂಬ ದಿನ ಇಟ್ಕೊಂಡು ತಿನ್ಬೋದು. ಎಲ್ಲ ಉಂಡೆಗಳನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಆ ಒಂದು ಕೊಬ್ಬರಿ ತುರಿ ಏನಿದೆ ಅದರಲ್ಲಿ ನಾವು ಡಿಪ್ ಮಾಡ್ಕೊಂಡ್ರೆ ಆಯಿತು. ಬನ್ನಿ, ಒನ್ ಬೈ ಒನ್ನು ಎಲ್ಲನೂ ಕೂಡ ಡಿಪ್ ಮಾಡಿ ನಿಮಗೆ ತೋರಿಸ್ತೀನಿ.
ಈಗ ನಾನು ಅವಲಕ್ಕಿ ತೊಗೊಂಡಿದ್ದೀನಿ, ಒಂದು ಬೌಲಷ್ಟು ಅವಲಕ್ಕಿಯಿಂದ ಲಡ್ಡು ಮಾಡೋಣ. ತುಂಬ ಈಸಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅವಲಕ್ಕಿನ ಚೆನ್ನಾಗಿ ಹುರ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಹುರಿತೀರಾ ಅಂದರೆ ಅವಲಕ್ಕಿ ಇಲ್ಲಿ ಗಟ್ಟಿ ಅವಲಕ್ಕಿನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಳ್ಳಿ. ಎಷ್ಟು ಚೆನ್ನಾಗಿ ಹುರಿತೀರಾ ಅಂತಂದರೆ ಇದಕ್ಕೆ ಎಣ್ಣೆ ಬೆಣ್ಣೆ ಏನು ಬೇಡ ಸ್ನೇಹಿತರೆ. ನೀವು ಎಷ್ಟು ಚೆನ್ನಾಗಿ ಹುರಿತೀರಾ ಅಷ್ಟು ಟೇಸ್ಟಿಯಾಗಿ ಇದು ಬರುತ್ತೆ. ಆದರೆ ಕಪ್ಪಾಗಬಾರ್ದು, ಎಲ್ಲೂ ಕಪ್ಪಾಗಬಾರ್ದು. ನಿಮಗೆ ನೋಡಿ ಯಾವ ಥರ ಆಗಿದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ? ಸ್ವಲ್ಪ ಕಲರ್ ಇದಾಗಿದೆ ಅಷ್ಟೇ, ಎಲ್ಲೂ ಕೂಡ ಕಪ್ಪಾಗಬಾರ್ದು. ಇವಾಗ ಒಂದು ಒಂದೇ ಒಂದು ಏಲಕ್ಕಿನ ಹಾಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಒಂಥರ ಪುರಿ ತಿನ್ ಪುರಿ ಮಾಡ್ತೀವಲ್ವಾ, ಆ ಥರ ಆಗಿರ್ಬೇಕದು. ಈಗ ನಾನು ದ್ರಾಕ್ಷಿ, ಗೋಡಂಬಿ, ದ್ರಾಕ್ಷಿ ಹಾಕಿಲ್ಲ, ಗೋಡಂಬಿ, ಬಾದಾಮಿ, ಕಡಲೆ ಬೀಜ ಈ ಮೂರನ್ನು ಕೂಡ ಹುರ್ಕೊಳ್ತೀನಿ. ಇದರಲ್ಲಿ ಹೈ ಪ್ರೋಟೀನ್ ಇರೋದ್ರಿಂದ ಇದನ್ನ ನಾವು ಯಾವುದೇ ಒಂದು ಸಿಹಿ ಪದಾರ್ಥಕ್ಕೆ ಹಾಕಿ ಯೂಸ್ ಮಾಡೋದ್ರಿಂದ ತುಂಬಾನೇ ಆರೋಗ್ಯದಲ್ಲಿ ಚೇತರಿಕೆನ ಕಾಣ್ಬೋದು. ನೋಡಿ, ಚೆನ್ನಾಗಿ ನೀವು ಇದನ್ನು ಹುರ್ಕೊಳ್ಬೇಕಾಗುತ್ತೆ. ಘಮ ಬರುತ್ತೆ, ಅಲ್ಲಿವರೆಗೆ ನೀವು ಹುರ್ಕೊಳ್ಬೇಕಾಗುತ್ತೆ. ಇದು ಹುರಿದಿದ್ದಾಯಿತು. ಲಾಸ್ಟಲ್ಲಿ ನಾನು ಒಂದೇ ಒಂದು ಸ್ಪೂನಷ್ಟು ಕಡಲೆನ ಹಾಕೊಂಡು ಆ ಒಂದು ಬಿಸಿನಲ್ಲಿ ಇವಾಗ ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಈಗ ನಾನು ಅವಲಕ್ಕಿನ ರವೆ ಥರ ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಅವಲಕ್ಕಿ ಮತ್ತು ಒಂದೇ ಒಂದು ಏಲಕ್ಕಿನ ಈ ಥರ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೌಲ್ನ ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ಪೂರ್ತಿಯಾಗಿ ಅವಲಕ್ಕಿನ ಪುಡಿ ಮಾಡಿರೋದೆಲ್ಲನೂ ಕೂಡ ಹಾಕೊಳ್ಳೋಣ. ಈಗ ನಾನು ಕಡಲೆ ಬೀಜ, ಬಾದಾಮಿ, ಗೋಡಂಬಿ ಇದನ್ನ ಆಫ್ ಆಫ್ ಮಾಡೋದು, ಆನ್ ಮಾಡೋದು, ಆಫ್ ಮಾಡೋದು, ಆನ್ ಮಾಡೋದು, ಆಫ್ ಅಂಡ್ ಆನ್ ಮಾಡಿ ನೀವು ಈ ಥರ ತರ್ತರಿಯಾಗಿ ರುಬ್ಕೊಳ್ಳಿ. ಇದನ್ನು ಕೂಡ ಹಾಕೊಳ್ಬೇಕಾಗುತ್ತೆ. ತುಂಬ ಟೇಸ್ಟಿಯಾಗುತ್ತೆ ಇದು. ನೋಡಿ, ಆಯಿತು. ಇವಾಗ ನಾನು ಕೊಬ್ಬರಿನ ನಾನಿಲ್ಲಿ ನೋಡಿ ಈ ಥರ ತುರಿದಿಟ್ಕೊಂಡಿದ್ದೀನಿ. ಈ ಥರ ಹಾಕೋದ್ರಿಂದ ಆ ಒಂದು ರವೆ ಉಂಡೆನಲ್ಲಿ, ಸಾರಿ ಅವಲಕ್ಕಿ ಉಂಡೆನಲ್ಲಿ ಮಧ್ಯ ಮಧ್ಯೆ ಸಿಗ್ತಾ ಇದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಮಿಕ್ಸ್ ಮಾಡಿದ್ದಾಯಿತು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಕಡೆ ಕೊಬ್ಬರಿ ತುರಿ ಸೇರ್ಕೊಳ್ಳಿ. ಆ ಥರ ನೀವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಎಲ್ಲ ಈಕ್ವಲ್ ಆಗಿ ಮಿಕ್ಸ್ ಆಗಿದೆ. ಇವಾಗ ಪಾಕ ಮಾಡ್ಕೊಳ್ಳಿ. ಪಾಕ ಅಂದರೆ ನೀವು ಗಟ್ಟಿ ಪಾಕ, ಯಾವುದು ಪಾಕ ಮಾಡೋದು ಬೇಕಾಗಿಲ್ಲ ಸ್ನೇಹಿತರೆ. ಬೆಲ್ಲ ಕರಗಿದ್ರೆ ಸಾಕು. ಒಂದೇ ಒಂದು ಬೌಲಷ್ಟು ನಾನಿಲ್ಲಿ ಒಂದು ಬೌಲ್ ಅವಲಕ್ಕಿ ತೊಗೊಂಡಿದ್ದೀನಲ್ವಾ, ಅರ್ಧ ಬೌಲಷ್ಟು ಡ್ರೈ ಫ್ರೂಟ್ಸ್ ಪೌಡರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಮುಕ್ಕಾಲು ಬೌಲಿಂದ ಒಂದು ಬೌಲಷ್ಟು ಬೆಲ್ಲನ ಹಾಕೊಂಡು ಮುಕ್ಕಾಲು ಬೌಲಷ್ಟು ನಾನು ನೀರನ್ನ ಹಾಕೊಂಡು ಈ ಥರ ಬೆಲ್ಲ ಕರಗದ ಮೇಲೆ ಅದು ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಈ ಥರ ಕುದಿಸ್ಕೊಳ್ಳಿ. ಪಾಕ ಬರೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಇದಕ್ಕೆ ತುಂಬ ಆರೋಗ್ಯಕರವಾದ ಬೆಲ್ಲನ ಯೂಸ್ ಮಾಡಿ ಮತ್ತು ಎಣ್ಣೆ ಬೆಣ್ಣೆ ಏನು ಇಲ್ಲದೇ ಲಡ್ಡುನ ಮಾಡ್ಬೋದು ಅಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಇದು. ಈ ಥರ ಕುದಿಸಿದಾಯಿತು. ಇವಾಗ ನಾನು ಒಂದು ಸ್ಟ್ರೈನರ್ನ ತೊಗೊಂಡು ಇದನ್ನು ಒಂದು ಬೆಲ್ಲದ ನೀರನ್ನ ಸ್ಟ್ರೈನ್ ಮಾಡ್ಕೊಳ್ತೀನಿ.
ನಿಮಗೆ ಗೊತ್ತು ಎಷ್ಟೊಂದು ಧೂಳು ಮಣ್ಣು ಎಲ್ಲ ಇರುತ್ತೆ ಬೆಲ್ಲದ ಇದರಲ್ಲಿ ಅಂತ. ಹಂಗಾಗಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿದೆ. ಸ್ವಲ್ಪ ಸ್ವಲ್ಪನೇ ನಿಮ್ಗೆ ಗೊತ್ತಾಗಲ್ಲ ಅಂದರೆ ಈ ಬೆಲ್ಲದ ನೀರನ್ನು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ನೀವೇನಾದರೂ ಬೆಲ್ಲದ ನೀರು ಉಳಿತು ಅಂದ್ರೂ ಟೀ ಕಾಫಿಗೆಲ್ಲ ಯೂಸ್ ಮಾಡ್ಕೊಳ್ಬೋದು, ಯಾವುದೇ ರೀತಿ ವೇಸ್ಟ್ ಆಗಲ್ಲ. ನಾನು ಕರೆಕ್ಟಾಗಿ ಆಗಿತ್ತು ಇದು. ಒಂದು ಬೌಲ್ಗೆ ಮುಕ್ಕಾಲು ಬೌಲಷ್ಟು ನೀರನ್ನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ರೆಡಿ ಆಗುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅವಲಕ್ಕಿ ನೀರನ್ನ ಹಿಡ್ಕೊಳ್ಳುತ್ತಲ್ವಾ, ಹಂಗಾಗಿ ಇದನ್ನ ಒಂದು ನಿಮಿಷಗಳ ಕಾಲ ಮುಚ್ಚಿಡೋಣ. ಮುಚ್ಚಿಟ್ಟು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಂಡು ಬರೋಣ. ಇವಾಗ ನಾನು ಗೋಡಂಬಿನ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕೊಳ್ತಾ ಇದ್ದೀನಿ. ನೋಡಿ, ತುಪ್ಪ ಹಾಕೊಂಡಿದ್ದಾಯ್ತು. ಇವಾಗ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಸ್ಟವ್ನ ಆಫ್ ಮಾಡಿಕೊಂಡು ದ್ರಾಕ್ಷಿನ ಹಾಕಿ ನಿಮಗೆ ಫ್ರೈ ಮಾಡ್ತಾ ಇದ್ದೀನಿ. ಫ್ರೈ ಮಾಡಿದಾಯ್ತು. ಇವಾಗ ಅದು ಕೂಡ ಕೂಲ್ ಆಗಿದೆ. ಬನ್ನಿ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಆರಾಮಾಗಿ ಪ್ರೋಟೀನ್ ಭರಿತವಾದಂಥ ಅವಲಕ್ಕಿ ಉಂಡೆನ ಎಣ್ಣೆ ಬೆಣ್ಣೆ ಇಲ್ಲದೆ ಸಕ್ಕರೆ ಇಲ್ಲದೆ ಮಾಡಿರ್ತಕ್ಕಂಥ ಪ್ರೋಟೀನ್ ಉಂಡೆನ ನೈವೇದ್ಯಕ್ಕೆ ತುಂಬಾ ಅವಲಕ್ಕಿಯಿಂದ ಮಾಡಿರೋದ್ರಿಂದ ತುಂಬ ಶ್ರೇಷ್ಠ ಸ್ನೇಹಿತರೆ. ನೀವು ನೈವೇದ್ಯಕ್ಕೆ ಇದನ್ನ ಮಾಡ್ಕೊಳ್ಬೋದು. ನೋಡಿ, ಈ ಥರ ಚೆನ್ನಾಗಿ ಎಲ್ಲ ಕಡೆ ಡ್ರೈ ಫ್ರೂಟ್ಸ್ ಹೋಗಲಿ ಆ ಥರ ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆಗಳನ್ನ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ತಿನ್ನೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ. ಬೆಲ್ಲ ಎಲ್ಲನೂ ಕೂಡ ಈಕ್ವಲ್ ಆಗಿ ಸೇರ್ಕೊಂಡಿದೆ ಸ್ನೇಹಿತರೆ. ಈ ಥರ ಎಲ್ಲ ಉಂಡೆಗಳನ್ನು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ ನೈವೇದ್ಯಕ್ಕೆ. ಖಂಡಿತವಾಗ್ಲೂ ಈ ಸಲ ಹಬ್ಬ ಯಾವುದೇ ಒಂದು ಹಬ್ಬಕ್ಕೆ ನೀವು ಈ ಥರ ಉಂಡೆಗಳನ್ನ ಮಾಡಿಬಿಟ್ಟು ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ತಿಳಿಸೋದನ್ನ ಮರಿಬೇಡಿ ಸ್ನೇಹಿತರೆ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದಂತ ಎರಡು, ಒಂದು ರವೆ ಉಂಡೆ, ಒಂದು ಅವಲಕ್ಕಿ ಉಂಡೆನ ನಾನಿಲ್ಲಿ ನಿಮಗೆ ಶೇರ್ ಮಾಡಿದ್ದೀನಿ. ನೋಡಿದ್ರಾ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು. ಟೇಸ್ಟ್ ಕೇಳಿದ್ರೆ ನೀವು ರವೆ ಉಂಡೆಗಿನ ಇನ್ಸ್ಟೆಂಟಾಗಿ ಮಾಡಿರ್ತಕ್ಕಂಥ ಅವಲಕ್ಕಿ ಉಂಡೆ ತುಂಬಾ ರುಚಿಯಾಗಿದೆ ಸ್ನೇಹಿತರೆ. ಯಾಕೆಂದರೆ ಅವಲಕ್ಕಿನ ತುಂಬ ಹುರಿದಿರ್ತೀವಲ್ಲ ನಾವು, ಆ ಒಂದು ಘಮ ಇರ್ಬೋದು ಒಂಥರ ಎಷ್ಟು ಚೆನ್ನಾಗಿದೆ ಅಂದರೆ ಅವಲಕ್ಕಿ ಉಂಡೆ ತುಂಬಾ ಚೆನ್ನಾಗಿದೆ, ಮಕ್ಕಳಿಗೂ ತುಂಬಾ ಇಷ್ಟ ಆಗುತ್ತೆ. ಇವಾಗ ಒಂದು ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಆ ಒಂದು ಬೆಲ್ಲದ ನೀರನ್ನ ಹೀರ್ಕೊಂಡಿದೆ ಅವಲಕ್ಕಿ. ಎಲ್ಲ ಕಡೆ ಒಂಥರ ಹರಳ್ಕೊಂಡಂಗಿದೆ. ದ್ರಾಕ್ಷಿ ಗೋಡಂಬಿ ಎಲ್ಲನೂ ಬಳಸಿರೋದ್ರಿಂದ ಅದ್ಭುತವಾಗಿದೆ ಸ್ನೇಹಿತರೆ. Thank you for watching.
ಇವತ್ತಿನ ವಿಡಿಯೋ ಏನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching. Thank you.